ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಭಾಳ ಬೇಡಿಕೆ ಅಂತಂದರೆ ಮೌಲ್ಯ ಶಿಕ್ಷಣಕ್ಕೆ ಇದೇನು ಅಂತ ಅಂದ್ಕೊಳ್ತಿದ್ದೀನಿ. ಯಾಕೆ ಅಂತಂದರೆ ಭಾಳಷ್ಟು ಜನ ನಮ್ಮ ವ್ಯೂವರ್ಸ್ ಏನು ಕೇಳ್ತಿದ್ದಾರೆ ಅಂತಂದರೆ, ಮೇಡಮ್ ಮೌಲ್ಯ ಶಿಕ್ಷಣ, ಮೇಡಮ್ ಮೌಲ್ಯ ಶಿಕ್ಷಣ ಅಂತ ಕೇಳ್ತಿದ್ದಾರೆ. ಸೊ ಹಂಗಾಗಿ ಮೌಲ್ಯ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅದರಲ್ಲೂ ಕೂಡ ಆರೋಗ್ಯ ಶಿಕ್ಷಣದ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಆರೋಗ್ಯ ಶಿಕ್ಷಣದಲ್ಲಿ ನಾವು ನೋಡಬೇಕಾಗಿರೋದು ಪ್ರಥಮ ಚಿಕಿತ್ಸೆ. ಈ ಪ್ರಥಮ ಚಿಕಿತ್ಸೆ ಯಾಕೆ ತೊಗೊಂಡಿವಪ್ಪ ಕಾನ್ಸೆಪ್ಟ್ ಅಂದ್ರೆ, 2017ರ ಪೇಪರ್ನಲ್ಲಿ ನೀವು ಜನರಲ್ ಪೇಪರ್ನಲ್ಲಿ ನೋಡ್ಬೋದು, ಒಂದು ಅಂಕದ ಪ್ರಶ್ನೆ ಬಂದಿದೆ ಪ್ರಥಮ ಚಿಕಿತ್ಸೆ ಮೇಲೆ. ಹಾಗಾಗಿ ಭಾಳ ಇಂಪಾರ್ಟೆಂಟ್ ಚಾಪ್ಟರ್ ಅಂತೇಳಿ ಇದಕ್ಕೆ ನಾನು ಫೋಕಸ್ ಕೊಟ್ಟಿದ್ದೀನಿ. ನೋಡೋಣ ಯಾವ ರೀತಿಯಾಗಿ ಪ್ರಥಮ ಚಿಕಿತ್ಸೆ ಮಾಡಬೇಕು, ಪ್ರಥಮ ಚಿಕಿತ್ಸೆ ಅಂದರೆ ಏನು ಅಂತೇಳಿ ತಮಗೆಲ್ಲ ಗೊತ್ತು, ಆದರೂ ನೋಡೋಣ. ಸೊ ಈ ಪ್ರಥಮ ಚಿಕಿತ್ಸೆ ಒಂದು ಆರೋಗ್ಯ ಶಿಕ್ಷಣದ ಒಂದು ಭಾಗವಾಗಿದೆ ಅಂತಲೇ ಹೇಳ್ಬೋದು. ಆಮೇಲೆ ಇದ್ರ ಮಹತ್ವ ಏನಿದೆ ಅಲ್ಲ, ಭಾಳ ಅಂತಲೇ ಹೇಳ್ಬೋದು. ಏಕೆಂತಂದರೆ ಈ ಪ್ರಥಮ ಚಿಕಿತ್ಸೆಯಿಂದಾಗಿ ಏನಾಗುತ್ತೆ ಅಂದರೆ, ವಿವಿಧ ಸಂದರ್ಭಗಳಿಗೆ ಅನುಸಾರವಾಗಿ ಮಾಡಬಹುದಾದಂತಹ ಪ್ರಥಮ ಚಿಕಿತ್ಸೆಗೆ ಸಂಬಂಧಿಸಿದಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಪ್ರಥಮ ಚಿಕಿತ್ಸೆ ಯಾವಾಗ ಯಾವಾಗ ನಾವು ಕೈಗೊಳ್ತೀವಿ ಅಂತಂದರೆ, ಹಾವು ಕಚ್ಚಿದಾಗ, ನೀರಿನಲ್ಲಿ ಮುಳುಗಿದವರಿಗೆ, ಪ್ರಾಣಿಗಳು ಕಚ್ಚಿದಾಗ ಪ್ರಥಮ ಚಿಕಿತ್ಸೆಯನ್ನು ಕೈಗೊಳ್ಳೋದು ಬಹಳನೇ ಮುಖ್ಯ. ಹಾಗಿದ್ರೆ ಈಗ ವಿವಿಧ ಸಂದರ್ಭಗಳಲ್ಲಿ ಬಳಸ್ತಕ್ಕಂತಹ ಪಟ್ಟಿಗಳ ವಿಧಾನಗಳೇನಪ್ಪ ಅಂದರೆ, ಅಪಘಾತ ಸಂಭವಿಸಿದಾಗ ಡಾಕ್ಟರ್ ಬಳಿ ಹೋಗುವ ಮುಂಚೆ ಆಯಾ ಸ್ಥಳದಲ್ಲೇ ಪಡಿತಕ್ಕಂಥ ಚಿಕಿತ್ಸೆ ಏನಾಗಿದೆ, ಪ್ರಥಮ ಚಿಕಿತ್ಸೆ. ನೋಡ್ರಿ, ಈಗ ಏನೋ ಸಡನ್ನಾಗಿ ಒಂದು ಹಾವು ಕಚ್ತೋ ಅಥವಾ ನೀರಿನಲ್ಲಿ ಮುಳುಗಿದ್ನೋ ಅಥವಾ ಏನಾರ ಆ ಥರ ಸಂಭವಿಸಿದಾಗ, ಅಕಸ್ಮಾತಾಗಿ ಸಂಭವಿಸಿದಂತಹ ಘಟನೆಯಲ್ಲಿ ಡಾಕ್ಟ್ರ್ ಬಳಿ ಹೋಗೋಕ್ಕಿಂತ ಮುಂಚೆ ಆಯಾ ಸ್ಥಳದಲ್ಲಿ ಏನು ಅಪಘಾತ ಆಗಿರುತ್ತಲ್ಲ ಆ ಸ್ಥಳದಲ್ಲೇ ನೀಡ್ತಕ್ಕಂಥ ಚಿಕಿತ್ಸೆ ಅಥವಾ ಕೊಡ್ತಕ್ಕಂಥ ಚಿಕಿತ್ಸೆ ಏನಾಗಿರುತ್ತೆ, ಅದು ಪ್ರಥಮ ಚಿಕಿತ್ಸೆ ಅಂತೇಳಿ ಹೇಳ್ತೀವಿ. ಅದು ತಾತ್ಪೂರ್ತಿಕವಾಗಿ ಪ್ರಾಣಾಪಾಯದಿಂದ ಪಾರ್ ಮಾಡ್ತಕ್ಕಂಥ ಒಂದು ಚಿಕಿತ್ಸೆ ಅಂತೇಳಿ ಹೇಳ್ಬೋದು. ಸೊ ಆ ಸಂದರ್ಭದಲ್ಲಿ ಪ್ರಾಣ ಉಳಿತಕ್ಕಂಥ ಸಂದರ್ಭಗಳು ಹೆಚ್ಚು. ನೋಡೋಣ, ಪ್ರಥಮ ಚಿಕಿತ್ಸೆ ಅರ್ಥ ಮತ್ತು ಮಹತ್ವ ಮುಂತಾದವುಗಳನ್ನು ನಾವು ಇವಾಗಿನ ತರಗತಿಯಲ್ಲಿ ಅಧ್ಯಯನ ಮಾಡಬೇಕು. ಸೊ ಮಾಡೋಣ. ಇಲ್ಲಿ ಅಪಘಾತಗಳ ಸ್ವರೂಪ ಮತ್ತು ಅವುಗಳ ಸಂದರ್ಭಗಳ ಅನುಸಾರ ತೆಗೆದುಕೊಳ್ಳಬೇಕಾದಂತಹ ಪ್ರಥಮೋಪಚಾರದ ಕ್ರಮಗಳನ್ನು ಅಭ್ಯಾಸ ಮಾಡೋಣ ನಾವೀಗ. ಫಸ್ಟ್ ನಾವು ಅವುಗಳಲ್ಲಿ ಯಾವ್ದು ನೋಡೋಣ ಅಂತಂದರೆ, ಹಾವು ಕಚ್ಚಿದಾಗ ಯಾವ ರೀತಿ ಪ್ರಥಮ ಚಿಕಿತ್ಸೆಯನ್ನು ಕೈಗೊಳ್ಳಬೇಕು ಅಂತ ನೋಡೋಣ. ಮೊದಲು ನಮಗೆ ಕಡಿತದ ಬಗ್ಗೆ ಅರಿವಿರಬೇಕು, ಹೆಂಗೆ ಕಡಿತು ಹಾವು ಅಂತೇಳಿ ನೋಡೋಣ. ಹಾವು ಒಂದು ಸರೀಸೃಪ ಪ್ರಾಣಿ ಅಂತ ನಮಗೆಲ್ಲ ಗೊತ್ತು. ಇವುಗಳಲ್ಲಿ ಅನೇಕ ಜಾತಿ ಹಾವುಗಳನ್ನು ನಾವು ನೋಡ್ತೀವಿ. ಇವುಗಳಲ್ಲಿ ಕೆಲವೇ ಕೆಲವು ಪ್ರಕಾರಗಳ ಹಾವುಗಳು ಕಚ್ಚಿದಾಗ ಮಾತ್ರ ಅದರ ವಿಷದಿಂದ ಮನುಷ್ಯ ಸಾಯಬಹುದು. ಆ ಸಾವಿನಿಂದ ತಪ್ಪಿಸಿಕೊಳ್ಳತಕ್ಕಂತಹ ವಿಧಾನ ಏನಪ್ಪ ಅಂದರೆ, ಮೊದಲಿಗೆ ಕಚ್ಚಿಸಿಕೊಂಡವನಿಗೆ ಅಭಯ ನೀಡಬೇಕು. ಯಾವಾಗಲೂ ಕೂಡ ಏನಾಗಲ್ಲ ಅಂತಕ್ಕಂಥದ್ದು ಒಂದು ಅವನಿಗೆ ಭಯದಿಂದ ಮುಕ್ತಿ ಮಾಡಿ ಅಭಯವನ್ನು ಮುಂದೆ ಕುತ್ಕೊಂಡು ಮಾಡಬೇಕು. ಕಚ್ಚಿದ ಹಲ್ಲುಗಳು ಯಾವ ರೀತಿ ಗಾಯ ಮಾಡಿವೆ, ಯಾವ ಭಾಗಕ್ಕೆ ಕಚ್ಚಿದೆ ಅಂತಕ್ಕಂಥದ್ದನ್ನು ಮೊದಲು ಗಮನಿಸಬೇಕು. ನಂತರ ಕಚ್ಚಿದ ಭಾಗದಿಂದ ಹೃದಯ ಭಾಗದೆಡೆಗೆ ಅಭಿಧಮನಿಗಳಲ್ಲಿ ರಕ್ತ ಪರಿಚಲಿಸದಂತೆ ಬಿಗಿಯಾಗಿ ಅದನ್ನು ತಿರುಚತ್ತು ಪಟ್ಟಿ ಕಟ್ಟಬೇಕು, ಭಾಳ ಬಿಗಿಯಾಗಿ ಕಟ್ಟಬೇಕು ಅಂತ ಹೇಳ್ತೀವಿ. ಸೊ ಇದರ ಲಕ್ಷಣಗಳು ಹೆಂಗಿರುತ್ತೆ ಅಂತಂದರೆ, ಹಾವಿನ ವಿಷದ ಹಲ್ಲಿನ ಗುರುತು ಕಾಣಬಹುದು. ಮೊದಲು ಹಾವು ಕಚ್ಚಿತು ಅಂತ ಗೊತ್ತಾಯಿತು ಅಂದರೆ ಎರಡು ಹಲ್ಲಿನ ಗುರುತುಗಳಿಗಿಂತ ಹೆಚ್ಚಿಗೆ ಗುರುತು ಇದ್ದರೆ ಅಂತಹ ಹಾವು ವಿಷಕಾರಿ ಅಲ್ಲ ಅಂತೇಳಿ ತಿಳ್ಕೊಬೇಕು. ಇವು ಎಲ್ಲ ಲಕ್ಷಣಗಳು. ಆಮೇಲೆ ತರಚಿದ ಗಾಯ ಸನಿಹ ನೋವಿರುತ್ತೆ. ಆ ಏನು ತರ್ಚಿರ್ತದಲ್ಲ ಹಾವು, ಅಲ್ಲಿ ಏನಿರುತ್ತೆ ಅಂದರೆ ನೋವಿರುತ್ತೆ. ವಿಷಕಾರಿ ಹಾವು ಕಚ್ಚಿಸಿಕೊಂಡಂತಹ ಮನುಷ್ಯನ ಕೈಕಾಲುಗಳು ಕಂಪಿಸ್ತಾ ಇರ್ತವೆ, ಅಂದರೆ ನಡುಗ್ತಾ ಇರ್ತವೆ. ಆತ ನಿಂತ್ಕೊಳ್ಳೋದಕ್ಕೂ ಕೂಡ ಆಗಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂದರೆ ಬಾಯಿಯಿಂದ ಎಂಜಲು ಮತ್ತು ನೊರೆ ಸುರಿತದೆ. ನೀವು ನೋಡ್ರಿ, ಹಾವು ಕಚ್ಚಿತಂತ ಹೇಳಿ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಬಾಯಿಯಿಂದ ಎಂಜಲು ಅಥವಾ ನೊರೆನೋ ಅಥವಾ ಏನೋ ಅಂತೀವಲ್ಲ, ಜೊಲ್ಲು, ಅದೆಲ್ಲ ಸುರಿತಾ ಇರುತ್ತೆ. ನಾಲಿಗೆ ಹೊರಚಾಚುತ್ತದೆ ಮತ್ತು ಮಾತೇನಾಗುತ್ತೆ ಅಂದರೆ ತೊದಲ್ತಾ ಹೋಗ್ತಾನೆ. ಆಮೇಲೆ ವಾಕರಿಕೆ, ವಾಂತಿ ಮಾಡ್ಬೋದು ಅಂತ ಸಂದರ್ಭದಲ್ಲಿ. ಕಣ್ಣು ರೆಪ್ಪೆಗಳೇನಾಗ್ತವೆ ಅಂದರೆ ಕುಗ್ಗೋಗ್ಬಿಡ್ತಾವೆ. ಉಸಿರಾಟದ ತೊಂದರೆನೂ ಕೂಡ ಆ ಮನುಷ್ಯನಿಗೆ ಆಗುತ್ತೆ. ಶರೀರ ಒಂಥರ ಸೆಟೆದ್ಕೊಂಡ್ಬಿಡುತ್ತೆ. ಆಮೇಲೆ ಶರೀರ ಅಷ್ಟೇ ಅಲ್ಲ, ತಣ್ಣಗಾಗ್ಬಿಡುತ್ತೆ, ಮೈ ಪೂರ್ತಿ ಬೆವರನ್ನು ತಗೊಳ್ಳುತ್ತೆ. ಇದಿಷ್ಟು ಏನಪ್ಪ ಅಂತಂದರೆ ಅದರ ಒಂದು ಲಕ್ಷಣಗಳು. ಹಾವು ಕಚ್ಚಿದೆ ಅಂತೇಳಿ ಫಸ್ಟ್ ನಾವು ಗುರುತಿಸ್ಬೇಕು ಅಂದರೆ ಎಲ್ಲ ಲಕ್ಷಣಗಳನ್ನು ನೋಡ್ಕೋಬೇಕು. ಸೊ ಅದಾದ ನಂತರ ಉಪಚಾರ ಹೇಗೆ ಮಾಡಬೇಕು ಅಂತಂದರೆ ವೈದ್ಯರನ್ನು ಬೇಗನೆ ಕರೆಸ್ಬೇಕಾಗುತ್ತೆ. ಮೂರ್ಛೆ ಹೋಗದಂತೆ ಮೊದಲು ತಡಿಬೇಕು. ತಲೆಗೆ ಅಭಿಮುಖವಾಗಿ ಟೂರ್ನಿಕೆಯನ್ನು ಗಾಯದ ಮೇಲ್ಭಾಗದಲ್ಲಿ ಕಟ್ಟಬೇಕಾಗುತ್ತೆ. ಈ ಟೂರ್ನಿಕೆ ಅಂತಂದರೆ ತಿರುಪು ತಿರುಗಿಸ್ತಕ್ಕಂತಹ ಅಪಧಮನಿಯನ್ನು ಬಿಗಿದು ರಕ್ತಸ್ರಾವವನ್ನು ತಡೆಗಟ್ಟತಕ್ಕಂಥ ತಿರುಚೊತ್ತು ಪಟ್ಟಿನೇ ಈ ಟೂರ್ನಿಕೆ ಅಂತೇಳಿ ಕರಿತೀವಿ. ಚಾಕು ಅಥವಾ ಬ್ಲೇಡ್ನ ಸಹಾಯದಿಂದ ಚರ್ಮವನ್ನು ಕೊಯ್ದು ಆ ಭಾಗದಿಂದ ರಕ್ತಸ್ರಾವದ ಮೂಲಕ ವಿಷ ಹೊರಹಾಕ್ತಕ್ಕಂಥ ಪ್ರಯತ್ನವನ್ನು ಕೈಗೊಳ್ಬೇಕು ನಾವು. ಆಮೇಲೆ ಹಾವು ಕಚ್ಚಿಸಿಕೊಂಡವನನ್ನು ಸಾಂತ್ವನಗೊಳಿಸ್ಬಿಟ್ಟು ಅವನು ಗಾಬರಿ ಆಗದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ ಅಂತ ಹೇಳ್ಬೋದು. ಆಮೇಲೆ ಮೂರ್ಛೆ ಹೋಗಿದ್ರೆ ಆತನಿಗೆ ಪ್ರಜ್ಞೆ ಬರೋಂತೆ ಮಾಡ್ಬೇಕು. ಯಾಕೆಂದರೆ ಹಾವು ಕಚ್ಚಿಸ್ಕೊಂಡವರಿಗೆ ನಾವು ನಿದ್ದೆ ಮಾಡೋಕೆ ಬಿಡಬಾರ್ದು. ಎಲ್ಲ ಫಿಲಮ್ಗಳಲ್ಲೆಲ್ಲ ನೀವು ನೋಡಿರ್ತೀರಿ, ಅದೇನು ದೊಡ್ಡ ಮಾತಲ್ಲ. ಎಚ್ಚರದ ಸ್ಥಿತಿಯಲ್ಲಿ ಬಿಸಿಯಾದ ಹಾಲು, ಚಹಾ ಅಥವಾ ಕಾಫಿ ಕುಡಿಯೋದಕ್ಕೆ ನಾವು ಕೊಡಬೇಕು. ಇದಿಷ್ಟು ನಾವು ಹಾವು ಕಚ್ಚಿದಂತರಿಗೆ ಕೈಗೊಳ್ಳಬೇಕಾದಂತಹ ಪ್ರಥಮ ಚಿಕಿತ್ಸೆಯ ವಿಧಗಳು. ಅದೇ ರೀತಿಯಾಗಿ ನೀರಿನಲ್ಲಿ ಮುಳುಗಿದವ್ರಿಗೆ ಏನು ಮಾಡ್ತೀರಪ್ಪ? ನೀರಿನಲ್ಲಿ ಮುಳುಗಿದ ತಕ್ಷಣ ವ್ಯಕ್ತಿಯನ್ನು ಈಜಬಲ್ತಕ್ಕಂಥವ್ರು ಕೂಡಲೇ ನೀರಿನಿಂದ ಹೊರತರಬೇಕು. ಇದು ಪ್ರಥಮವಾಗಿ ಕೈಗೊಳ್ತಕ್ಕಂಥ ಹಂತ. ನೀರಲ್ಲಿ ಬಿದ್ದವರ ಬಟ್ಟೆ, ಕೂದಲು ಹಿಡಿದು ಎಳೆದು ತರಬೇಕು. ಯಾಕಂತಂದರೆ ಅಕಸ್ಮಾತ್ ಕೈ ಗೈ ಸಿಕ್ಕಿಲ್ಲ ಅಂತಂದರೆ ಈ ಬಟ್ಟೆನಾರ ಎಳ್ಕೊಂಡು ಅಥವಾ ಕೂದಲಾರ ಎಳ್ಕೊಂಡು ಅವರನ್ನು ಮೇಲ್ ತರಬೇಕು. ಬಿದ್ದವ ಗಾಬರಿಗೊಂಡು ತೆಗೆಯಲು ಬಂದವರನ್ನೇ ಅಪ್ಪಿಕೊಂಡು ಕೈಕಾಲು ನೀರಲ್ಲಿ ಚಲನೆ ಆಗದಂತೆ ಮಾಡ್ಬೋದು. ಅದಕ್ಕೆ ಜಾಗೃತಿಯಿಂದ ಅವರನ್ನು ಮೇಲೆತ್ತಬೇಕು. ಈಜು ಬರದವರು ಸಮೀಪದಲ್ಲಿಯ ವಸ್ತುಗಳನ್ನು ಬಳಸಿಬಿಟ್ಟು ಬಟ್ಟೆ ಬಳಸಿ ಅವನಿಗೆ ಆಧಾರ ಮಾಡಿ ಎಳೆದು ತರಬೇಕು. ಫಾರ್ ಎಕ್ಸಾಂಪಲ್ ಯಾವ ವಸ್ತುಗಳನ್ನು ಬಳಸ್ಬೋದು? ಕೋಲು, ಹಗ್ಗ, ಬಟ್ಟೆ, ಈ ಎಲ್ಲ ಮುಂತಾದ ವಸ್ತುಗಳನ್ನು ಬಳಸಿಬಿಟ್ಟು ಈಜು ಬರಲಾರ್ದವ್ರಿಗೆ ಹೇಳ್ತಾ ಇದ್ದಾರೆ. ಈಜು ಬರಲಾರ್ದವರು ಇವೆಲ್ಲ ಒಂದು ಸಂಗತಿಗಳನ್ನ, ವಸ್ತುಗಳನ್ನ ಬಳಸಿಬಿಟ್ಟು ಆತನನ್ನು ಕಾಪಾಡ್ಬೋದು. ಮುಂದೆ ಅವನನ್ನು ಮೇಲೆ ತಂದು ಬೋರಲಾಗಿ ಮಲಗಿಸಿ, ಅಂದರೆ ಹಿಂಗೆ ಅಡ್ಡಲಾಗಿ ಮಲಗಿಸ್ಬಿಟ್ಟು ಪುಪ್ಪಸದಲ್ಲಿ ಸೇರಿದಂತಹ ನೀರನ್ನು, ಈ ಏನು ಎದೆಯ ಭಾಗದಲ್ಲಿ ನೀರು ಸೇರಿದಂಥ ನೀರನ್ನು ಮೆಲ್ಲಗೆ ಹೊಟ್ಟೆ ಮೇಲೆ ಭಾರ ಹಾಕಿ ಹೊರ ಹಾಕಬೇಕು. ಕೃತಕ ಶ್ವಾಸೋಚ್ಛ್ವಾಸ ಮಾಡಿಸ್ಬೇಕು, ಅಂದರೆ ಹಿಂಗೆ ಊಬಬೇಕು. ಫಿಲಮ್ನೆಲ್ಲ ನೋಡಿರ್ತೀರಲ್ಲ ನೀವು, ಉಸಿರಾಡಿಸುವಂತಹ ಕ್ರಿಯೆ ಮಾಡಿಸ್ಬಿಟ್ಟು ಗಾಬರಿ ಆಗದಂತೆ ನೋಡ್ಕೋಬೇಕು. ನಂತರ ಆತನಿಗೆ ವಿಶ್ರಾಂತಿಯನ್ನು ನೀಡಬೇಕು. ಸೊ ಇದಿಷ್ಟು ನೀರಿನಲ್ಲಿ ಬಿದ್ದಂತಹ ವ್ಯಕ್ತಿ ಕೈಗೊಳ್ಳಬೇಕಾದಂಥ ಪ್ರಥಮ ಚಿಕಿತ್ಸೆ. ಹಾಗೆಯೇ ಪ್ರಾಣಿಗಳು ಕಚ್ಚಿದಾಗ ಪ್ರಥಮ ಚಿಕಿತ್ಸೆ ಯಾವ ರೀತಿ ಕೈಗೊಳ್ಳಬೇಕು? ಮಾನವನು ಕೂಡ ಮೂಲತಃ ಒಂದು ಪ್ರಾಣಿ ಅಂತೇಳಿ ಹೇಳ್ತೀವಿ ನಾವು. ಉಳಿದ ಪ್ರಾಣಿಗಳಿಗಿಂತ ಬೇರೆಯಾಗಿ ಉನ್ನತ ಜೀವನ ನಡೆಸ್ತಕ್ಕಂತಹ ಈ ಮಾನವನಿಗೆ ಕ್ರೂರ ಪ್ರಾಣಿಗಳಿಂದಾಗಲಿ ಅಥವಾ ಸಾಕು ಪ್ರಾಣಿಗಳಿಂದಾಗಲಿ ಇವನು ದಾಳಿಗೆ ಒಳಗಾಗ್ತಕ್ಕಂಥ ಸಂದರ್ಭನೂ ಕೂಡ ಬರುತ್ತೆ. ಉದಾಹರಣೆಗೆ ಈಗ ನಾಯಿ ಕಡಿಯುತ್ತಪ್ಪ, ಬೀದಿ ನಾಯಿ. ಸೊ ಅವಾಗ ಏನು ಮಾಡಬೇಕಪ್ಪ ನೀವು ಅಂದರೆ, ಮೊದಲು ನಾಯಿ ಅಂತಂದರೆ ಹುಚ್ಚು ಹಿಡಿದಂಥ ನಾಯಿಯೋ ಅಥವಾ ಸಾಮಾನ್ಯ ಬೀದಿ ನಾಯಿಯೋ ಅಥವಾ ಸಾಕು ನಾಯಿಯೋ ಅದನ್ನು ನಾವು ಫಸ್ಟ್ ತಿಳ್ಕೊಬೇಕು, ಯಾವ ನಾಯಿ ಕಚ್ಚುತ್ತೆ ಅಂತೇಳಿ. ಯಾಕೆಂದರೆ ಹುಚ್ಚು ಹಿಡಿದಂಥ ನಾಯಿ ಪರಿಸ್ಥಿತಿ ಬೇರೆ ಇರುತ್ತೆ, ಸಾಮಾನ್ಯ ಬೀದಿ ನಾಯಿ ಬೇರೆ ಇರುತ್ತೆ, ಸಾಕು ನಾಯಿನೇ ಬೇರೆ ಇರುತ್ತೆ, ಗುಣಲಕ್ಷಣಗಳು ಬೇರೆ ಬೇರೆಯೇ ಇರ್ತವೆ. ಸೊ ಅದು ಫಸ್ಟ್ ಯಾವ ನಾಯಿ ಅಂತ ಮೊದಲು ನಾವು ತಿಳ್ಕೊಬೇಕು. ತದನಂತರ ಪ್ರಾಣಿ ಅಥವಾ ನಾಯಿ ಕಚ್ಚಿದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಆ ಗಾಯಕ್ಕೆ ಸೋಂಕು ತಗಲದಂತೆ ಹತ್ತಿರವೇ ಇದ್ದಂತಹ ಟಿಂಚರ್, ಅಯೋಡಿನ್, ಡೆಟಾಲ್ ಅಥವಾ ಹೈಡ್ರೋಜನ್ ಪೆರಾಕ್ಸೈಡ್ ದ್ರಾವಣದಿಂದ ಶುಚಿಗೊಳಿಸ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ರಕ್ತಸ್ರಾವ ಆಗದಂತೆ ಅದ್ರ ಮೇಲೆ ಸಾಮಾನ್ಯ ಸುರುಳಿ ಬ್ಯಾಂಡೇಜನ್ನು ಸುತ್ತಬಿಟ್ಟು ಪ್ರಥಮ ಉಪಚಾರವನ್ನು ಮಾಡಬೇಕು. ಅದಕ್ಕೆ ಸುಣ್ಣ ಮಣ್ಣು ಹಚ್ಚಬಾರ್ದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನಾಯಿ ಕಚ್ತೋ ಅಥವಾ ಏನರ ಕಚ್ತಂದರೆ ಸುಣ್ಣ ಹಚ್ಬಿಡ್ತಾರೆ, ಹಚ್ಚಬಾರ್ದು ಅಂತ ಹೇಳ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ಅದು ಸೋಂಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದರಿಂದ ನಾವೇನು ಮಾಡಬೇಕು, ಸೋಂಕಾಗದಂತೆ ದೇಹದಲ್ಲಿರ್ತಕ್ಕಂಥ ರೋಗಕಾರಕ ಬ್ಯಾಕ್ಟೀರಿಯಾಗಳು ದೇಹದಲ್ಲಿ ಸೇರ್ಲಾರ್ದಂಗೆ ನಾವು ಕ್ರಮವನ್ನು ಕೈಗೊಳ್ಳಬೇಕು. ತದನಂತರ ಇದೊಂದು ಸಾಮಾನ್ಯ ಕ್ರಿಯೆ ಅಂತ ಹೇಳ್ತೀವಿ. ಇದು ಮುಗಿದ ತಕ್ಷಣ ನಾವೇನು ಮಾಡಬೇಕು, ತಕ್ಷಣ ವೈದ್ಯರನ್ನು ಸಂಪರ್ಕಿಸ್ಬಿಟ್ಟು ಮುಂದಿನ ಅವಶ್ಯ ಚಿಕಿತ್ಸೆಯನ್ನು ಆತನಿಗೆ ಕೊಡಬೇಕು. ಆಮೇಲೆ ಅವ್ರ ಸಲಹೆಯಂತೆ ನಾವು ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು. ಇದು ಪ್ರಾಣಿಗಳು ಕಚ್ಚಿದಾಗ ಪ್ರಥಮವಾಗಿ ಮಾಡ್ತಕ್ಕಂಥ ಚಿಕಿತ್ಸೆ ಅಲ್ವಾ. ಆಮೇಲೆ ವಿವಿಧ ಸಂದರ್ಭಗಳಲ್ಲಿ ನಾವು ಬಳಸ್ತಕ್ಕಂಥ ಪಟ್ಟಿಗಳು ಅಥವಾ ಬ್ಯಾಂಡೇಜ್ಗಳು ಹೇಗಿರಬೇಕಪ್ಪ ಅಂತಂದರೆ, ಯಾವುದೇ ರೀತಿ ಸಣ್ಣ ಪುಟ್ಟ ಗಾಯಗಳಿಗೆ ಅಥವಾ ಕೈ ಕಾಲು ಎಲುಬು ಅವು ಎಲ್ಲ ಮುರಿದಾಗ, ಒಳಗೆ ಸ್ನಾಯುಗಳು ನೋವಾದಾಗ ಅಥವಾ ಉಳುಕ್ದಾಗ ಏನು ಮಾಡಬೇಕಂದ್ರೆ ಪ್ರಥಮ ಉಪಚಾರವನ್ನು ನೀಡೋದು ಹೇಗೆ?
ಅವುಗಳಿಗೆ ಪಟ್ಟಿ ಕಟ್ಟೋದು ಹೇಗೆ ನೋಡೋಣ. ಬೆರಳ ತುದಿ ಬ್ಯಾಂಡೇಜ್ ಹೇಗೆ ಕಟ್ಟಬೇಕು ಅಂದರೆ ಬೆರಳಿನ ಗಾಯಕ್ಕೆ ಬಳಸ್ತಾರೆ. ಈ ಬೆರಳು ತುದಿ ಏನರ ಒಂದು ಕೈ ಕೊಯ್ಕೊಂಡಿದ್ದಕ್ಕೆ ಅದಕ್ಕೆ ಬೆರಳ ತುದಿ ಬ್ಯಾಂಡೇಜ್ ಅಂತ ಹೇಳ್ತಾರೆ. ಅದು ಬೆರಳಿನ ಗಾಯಕ್ಕೆ ಬಳಸ್ತಾರೆ. ಆಮೇಲೆ ಚಿಕ್ಕ ಎಲುಬುಗಳ ಸಂಧಿ ಬ್ಯಾಂಡೇಜ್ ಅಂತ ಹೇಳ್ತೀವಿ. ಇದನ್ನ ಎಲ್ಲಿ ಬಳಸ್ತಾರೆ ಅಂದರೆ ಕಾಲು, ಕೈ, ಬೆರಳಲ್ಲಿ ಗಾಯಗಳಿಗೆ ಕಟ್ಟೋದಕ್ಕೆ ಇದನ್ನು ಬಳಸ್ತಾರೆ. ಚಿಟ್ಟೆ ಪಟ್ಟಿ ಅಂತೇಳಿ ಸೋಂಕು ತಡೆಗಟ್ಟಲು ಮತ್ತು ಗಾಯ ವಾಸಿಯಾಗುವಂತೆ ಮಾಡೋದಕ್ಕೆ ಇದನ್ನು ಬಳಸ್ತಾರೆ. ಒತ್ತಡದ ಬ್ಯಾಂಡೇಜ್ ಅಂದರೆ ಗಾಯವಾದ ಭಾಗಕ್ಕೆ ಅಂಟಿಸುವ ತೆಳುವಾದ ಹತ್ತಿಯ ಪಟ್ಟಿಯೇ ಒತ್ತಡದ ಬ್ಯಾಂಡೇಜ್ ಅಂತೇಳಿ ಕರೀತಾರೆ. ಇದು ಗಾಯದ ಭಾಗ ಹಿಡಿದುಕೊಳ್ಳೋದಕ್ಕೆ ತೆಳುವಾದಂಥ ಹತ್ತಿ ಬಟ್ಟೆಯಿಂದ ಇದನ್ನು ಕಟ್ತಾರೆ. ಸೊ ಮುಂತಾದಂಥದ್ದು ಬ್ಯಾಂಡೇಜ್ಗಳನ್ನು ಬಳಸ್ತಾರೆ. ಅದರಲ್ಲೂ ಕೂಡ ರೋಗಾಣುರಹಿತ ಸುರುಳಿ ಪ್ಯಾಡ್ಗಳು ಅಂತೇಳಿ ಬರುತ್ತೆ. ಇದು ಒಂದು ಬ್ಯಾಂಡೇಜ್ ರೀತಿ. ಇದು ಹೆಂಗೆ ಅಂದರೆ ವಿವಿಧ ಗಾಯಗಳಿಗೆ ಇದನ್ನು ಉಪಯೋಗಿಸ್ಬೋದು. ಅವು ಹೆಂಗೆ ಅಂತಂದರೆ 2x2, 8x3 ಮತ್ತು 9x5 ಅಥವಾ ಇನ್ನೂ ದೊಡ್ಡ ಗಾತ್ರದಲ್ಲಿಯೂ ಕೂಡ ಅವು ಲಭ್ಯ ಆಗುತ್ತೆ. ಅವಕ್ಕೂ ಕೂಡ ಒಂದು ಸೈಜ್ ಇರೋದನ್ನು ನಾವು ನೋಡ್ಬೋದು ಅಲ್ವಾ? ಸೊ ಕೊನೆಯದಾಗಿ ತ್ರಿಕೋನಾಕಾರದ ಬ್ಯಾಂಡೇಜ್ಗಳನ್ನು ನೀವು ನೋಡ್ಬೋದು. ಅವು ಹೆಂಗಿರ್ತವೆ ಅಂದರೆ ಪ್ಯಾಕೆಟ್ನಲ್ಲಿ ಬ್ಯಾಂಡೇಜ್ ಕಟ್ಟಿದಾಗ ಅದು ಚೌಕಾಕಾರದಲ್ಲಿರುತ್ತೆ. ಇದು ಕೈಗೆ ಮುಟ್ಟದಂತೆ ಸಡಿಲಾದಂತಹ ತ್ರಿಕೋನಾಕಾರದ ಮುಚ್ಚಿಕೊಳ್ಳದ ದೊಡ್ಡ ಭಾಗವನ್ನು ಹೊಂದಿರುತ್ತೆ. ಇದನ್ನು ನಾವು ಮಣಿಕಟ್ಟಿ ಅಂತ ಹೇಳ್ತೀವಲ್ಲ, ಸೊ ಆ ಮಣಿಕಟ್ಟಿಗೆ ಗಾಯಗೊಂಡಾಗ ಪಟ್ಟಿಯನ್ನು ಕಟ್ಟೋದಕ್ಕೆ ಇದನ್ನು ಉಪಯೋಗಿಸ್ತೀವಿ. ಕೀಲುಗಳನ್ನು ಭದ್ರಗೊಳಿಸ್ತವಂತಹ ಪಟ್ಟಿಗಳು, ಈ ಕೀಲುಗಳು ಒಳಗೆ ಮೂಳೆಗಳವೆಲ್ಲ ಮುರಿದಿರ್ತವೆ ನೋಡ್ರಿ, ಆವಾಗ ಬಳಸ್ತಕ್ಕಂಥ ಪಟ್ಟಿಗಳು ಹೆಂಗಿರ್ತವೆ ಅಂದರೆ ಸ್ಥಿತಿಸ್ಥಾಪಕತ್ವ ಗುಣವನ್ನು ಹೊಂದಿರ್ತವು. ಲೋಹದಿಂದ ತಯಾರಿಸಿದಂಥ ಒತ್ತಡವನ್ನು ನಿಯಂತ್ರಿಸ್ತಕ್ಕಂತಹ ಮತ್ತು ಅದುಮುವಿಕೆಗೆ, ಅದುಮ್ತಾರಲ್ಲ, ಸೊ ಆ ಒತ್ತಟ್ಟಾಗಿರ್ತದೆ, ಆ ಅಂಥದಕ್ಕೆ ಸಹಾಯ ಮಾಡ್ತಕ್ಕಂಥ ಈ ಒಂದು ಪಟ್ಟಿಗಳು. ಇವುಗಳನ್ನು ಲೋಹದಿಂದ ತಯಾರಿಸಿರ್ತಾರೆ. ಸೊ ಇವು ಲೋಹದಿಂದ ತಯಾರಿಸಿದಂತಹ ಕ್ಲಿಪ್ಗಳು ಪಟ್ಟಿಗಳ ಒಂದೇ ಸ್ಥಳದಲ್ಲಿಡೋದಕ್ಕೋಸ್ಕರ ಮತ್ತು ರಕ್ತಸ್ರಾವವನ್ನು ತಡೆಗಟ್ಟಲು ಈ ಒಂದು ಕೀಲುಗಳನ್ನು ಭದ್ರಗೊಳಿಸ್ತಕ್ಕಂತಹ ಪಟ್ಟಿಗಳು ಸಹಾಯ ಮಾಡ್ತವೆ. ಸೊ ಇಲ್ಲಿವರೆಗೂ ಕೂಡ ನಾವೇನು ಮಾಡಿದ್ವಿ, ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಚಿಕಿತ್ಸೆಯ ಬಗ್ಗೆ ತಿಳ್ಕೊಂಡ್ವಿ, ಬ್ಯಾಂಡೇಜ್ಗಳ ವಿಧಗಳನ್ನು ಕೂಡ ತಿಳ್ಕೊಂಡ್ವಿ. ಆ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕ್ ಮಾಡಿರಿ. Thanks for watching. Bye.